Hi friends, welcome to Rajini Express. ನಾನು ರಜಿನಿ. ಹೌದು, ತುಂಬಾ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೆ ತುಂಬಾ ರೀಸನ್ಸ್ ಇದೆ. 8 ವರ್ಷದಿಂದ ಇದೇ ಅಕ್ಟೋಬರಲ್ಲಿ ರಜಿನಿ ಎಕ್ಸ್ಪ್ರೆಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದೆ. ಕರೆಕ್ಟಾಗಿ ಇದೇ ತಿಂಗಳಿಗೆ 8 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಸೊ ಈ ಒಂದು ಜರ್ನಿನ ನೆನ್ಪು ಮಾಡ್ಕೊಂಡಾಗ ನಾನು ತುಂಬ ಜನನ ನೆನ್ಪು ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಎಸ್ಪೆಷಲಿ ನನಗೆ ಎಡಿಟಿಂಗ್ ಹೇಳ್ಕೊಟ್ಟಂತಹ ಪ್ರಸನ್ನ ಇರ್ಬೋದು, ಪ್ರಶಾಂತ್ ಇರ್ಬೋದು, ಅದ್ರ ಜೊತೆಗೆ ಪ್ರತಿದಿನ ವೀಕ್ಷಣೆ ಮಾಡ್ತಿದ್ದಂತಹ ನನ್ನ ಎಲ್ಲ ವೀಕ್ಷಕರು, ಅದೇ ರೀತಿ ಅದರಲ್ಲೂ ಎಸ್ಪೆಷಲಿ ದರ್ಶನ್ ಅವರ ಅಭಿಮಾನಿಗಳು ಮತ್ತು ದರ್ಶನ್ ಅವರು. ಸೊ ಇವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ವಿಶೇಷವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನೀವು ಕೊಡುವಂತಹ ಪ್ರೀತಿ ಪ್ರೋತ್ಸಾಹದಿಂದನೇ ಇದಕ್ಕೊಂದು 8 ವರ್ಷ ಆಯಿತು ಅಂತ ಹೇಳ್ಬೋದು. ಹೌದು, ತುಂಬಾ ದಿನದಿಂದ ನಾನು ವಿಡಿಯೋ ಮಾಡಿಲ್ಲ. ತುಂಬಾ ಜನ ಕ್ವಶನ್ ಇರ್ಬೋದು ಯಾಕೆ ನಾನು ಮಾಡ್ತಾ ಇರಲಿಲ್ಲ ಅಂತ. ತುಂಬಾ ಕಾರಣಗಳಿರತ್ತೆ. ನಾನು ವಿಡಿಯೋ ಮಾಡಿಲ್ಲ ಅಂದ ತಕ್ಷಣ ನಿಮ್ಮ ಮೇಲೆ ಪ್ರೀತಿ ಇಲ್ಲ, ಗೌರವ ಇಲ್ಲ ಅಂತ ಅಲ್ಲ. ಈಗ ನೀವು ಒಂದು ವಿಡಿಯೋ ನಾನು ಮಾಡಿರೋದನ್ನ ನೋಡ್ಲಿಕ್ಕೆ ಜಸ್ಟ್ 1 ನಿಮಿಷ 2 ನಿಮಿಷ ಸಾಕು. ಆದರೆ ನಾನು ಅದೇ ವಿಡಿಯೋನ ಕ್ರಿಯೇಟ್ ಮಾಡಬೇಕು ಅಂದರೆ ಗಂಟೆಗಟ್ಟಲೆ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. ಹಾಗಿದ್ಮೇಲೆ ಜಾಸ್ತಿ ನೀವು ನೆನ್ಪು ಮಾಡ್ಕೊಳ್ತೀರಾ, ನಾನು ನೆನ್ಪು ಮಾಡ್ಕೊಳ್ತೀರಾ, ನೀವೇ ಹೇಳ್ಬೇಕು. ಸೊ ಈ ರೀತಿ ಆಲ್ಮೋಸ್ಟ್ 8 ವರ್ಷಗಳ ಕಾಲ ನಾನು ಒಂದು 8,000 ವೀಡಿಯೋಗಳನ್ನ ಮಾಡಿದ್ದೀನಿ ಅಂತಂದರೆ ಎಷ್ಟು ಸಮಯಗಳ ಕಾಲ ನಾನು ನಿಮ್ಮನ್ನ ನೆನ್ಪು ಮಾಡ್ಕೊಂಡಿರ್ಬೋದು, ನಿಮ್ಮ ನೆನಪುಗಳಲ್ಲಿ ನಾನು ಕೆಲಸ ಮಾಡಿರ್ಬೋದು, ನೀವೇ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗಿರ್ಬೇಕಾದ್ರೆ ನಾನು ಹೇಗೆ ಮರೆಯೋಕ್ಕೆ ಸಾಧ್ಯ? ಆದರೂ ಈ ಟೈಮಲ್ಲಿ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ರಜಿನಿ ಎಕ್ಸ್ಪ್ರೆಸ್ಗೆ 8 ವರ್ಷ ಆಯಿತು. ಇನ್ನೇನೋ ದೀಪಾವಳಿ ಕೂಡ ಬರ್ತಾ ಇದೆ, ಡೆವಿಲ್ ಕೂಡ ಬರ್ತಾ ಇದೆ, ತುಂಬಾ ವಿಶೇಷತೆಗಳಿದೆ. ಸೊ ಈ ಒಂದು ಸಂದರ್ಭದಲ್ಲಿ ನನಗೆ ನಿಮ್ಮೇಲಿರುವಂತಹ ಪ್ರೀತಿ, ವಿಶ್ವಾಸ, ಗೌರವ, ಅಭಿಮಾನ ಏನಿದೆಯೋ ಅದೆಲ್ಲರ ಪ್ರತೀಕವಾಗಿ ಡಿ ಸಿರೀಸ್ ಅಂತ ಒಂದು ಹೊಸ ಕಾನ್ಸೆಪ್ಟ್ನ ಹೊರಗೆ ತರ್ತಾ ಇದ್ದೀನಿ. ಏನಿದು ಡಿ ಸಿರೀಸ್ ಅಂತ ನೀವೇನಾದರೂ ಕೇಳಿದ್ರೆ, ದೀಪಾವಳಿ ಹಬ್ಬದ ದಿನ ಫಸ್ಟ್ ಎಪಿಸೋಡ್ನ ನಾನು ಪ್ಲೇ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ಎಪಿಸೋಡ್ ಮಾಡಬೇಕು ಅಂದರೆ ನನ್ನಂತವಳಿಗೆ ಸ್ವಲ್ಪ ಕಷ್ಟನೇ, ಬಟ್ ಆದರೂ ನನ್ನ ಕೈಲಾಗಿದ್ದನ್ನು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇದೊಂದು ಯೂನಿಕ್ ಕಾನ್ಸೆಪ್ಟ್ ಆ್ಯಕ್ಚುಲಿ. ಯಾಕೆ ಇದನ್ನ ಹೊರಗೆ ತರ್ತಾ ಇದ್ದೀನಿ ಅಂತಂದ್ರೆ, 8 ವರ್ಷ ಆಯ್ತಲ್ಲ, ನನ್ನಿಂದ ಏನಾದರೂ ಒಂದು ಸಮಾಜಕ್ಕೆ ಕೊಡಬೇಕು ಅಂತ. ಈ ಒಂದು ಸಿಚುಯೇಷನ್ ನಾನು ನೆನ್ಪು ಮಾಡ್ಕೊಂಡ್ರೆ ನಮಗೆ ದೀಪಾವಳಿ ಬರ್ತಾ ಇದೆ. ದೀಪಾವಳಿ ಅಂದ್ರೆ ಎಲ್ಲರ ಜೀವನದಲ್ಲಿ ಬೆಳಕು ತರುವಂತಾಗ್ಲಿ ಅಂತ ಎಲ್ಲರೂ ಕೂಡ ದೀಪ ಬೆಳಗಿಸ್ತಾರೆ. ಸೊ ಹಾಗೆ ನನ್ನ ವಿಡಿಯೋಗಳಿಂದ ಒಂದಷ್ಟು ಬೆಳಕು ಚೆಲ್ಲಲಿ ಅನ್ನೋದು ನನ್ನ ಒಂದು ಆಶಯವಾಗಿದೆ. ಅದು ಯಾವ ರೀತಿ ಏನು ಅಂತ ಕೇಳಿದ್ರೆ, ನನ್ನ ತಾಕತ್ಗೆ ತಕ್ಕಂತೆ ನಾನು ಮಾಡ್ತಾ ಇದ್ದೀನಿ. ಮೊದಲನೇ ಎಪಿಸೋಡ್ನ ದೀಪಾವಳಿ ಹಬ್ಬದ ದಿನ ನಾನು ಪ್ರಸಾರ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋ ಮಾಡಬೇಕು ಅಂತ ನಾನು ತುಂಬಾ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೆ, ಈ ಥರ ಒಂದು ಸೀರೀಸ್ನ ತರಬೇಕು ಅಂತ. ಅದಕ್ಕೆ ತರಬೇಕು ಅಂದರೆ ನನಗೆ ನೀವೇ ನೋಡಿರ್ಬೋದು, ನಾನು ಅಡ್ವರ್ಟೈಸ್ ಮಾಡ್ತಾ ಇದ್ದೆ ನನ್ನ ಸೋಷಿಯಲ್ ಮೀಡಿಯಾಲೆಲ್ಲ, ನನಗೆ ಕ್ಯಾಮ್ರಾಮ್ಯಾನ್ಸ್ ಬೇಕು, ನನಗೆ ಎಡಿಟರ್ಸ್ ಬೇಕು ಅಂತ. ನನಗೆ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ. Because ಯಾವುದೋ ಡಿಸ್ಟಿಕ್ಕಲ್ಲಿ ಇರ್ತಾರೆ, ಅವ್ರಿಗೆ ಬೆಂಗಳೂರಿಗೆ ಬಂದು ಮಾಡೋಕ್ಕಾಗಲ್ಲ, ಅಥವಾ ಬೆಂಗಳೂರಲ್ಲಿ ಯಾವುದೋ ಮೂಲೆಯಲ್ಲಿ ಇರ್ತಾರೆ, ಪ್ರತಿನಿತ್ಯ ನಾನಿರೋ ಜಾಗಕ್ಕೆ ಅವ್ರು ಬರೋಕ್ಕಾಗಲ್ಲ, ಅಥವಾ ಕೆಲವೊಬ್ಬರು ಸಿಕ್ಕಿದ್ರು ಕೂಡ ಅವ್ರದ್ದು ಪೇಮೆಂಟ್ ಜಾಸ್ತಿ ಇರುತ್ತೆ, ಕಲ್ಪನೆಗೂ ದಾಟಿ ಅದನ್ನು ನಮಗೆ ಕೊಡೋವಂಥ ಶಕ್ತಿ ಇರಲ್ಲ. ಸೊ ಇದೆಲ್ಲವೂ ಮ್ಯಾಚ್ ಆಗಬೇಕು ಅಂತಂದರೆ ಸ್ವಲ್ಪ ಟೈಮ್ ತಗೊಳ್ತು. ಈಗಲೂ ಕೂಡ ಅದು ವರ್ಕ್ ವಿಚಾರದಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ. ಹುಡುಕಿ ಹುಡುಕಿ ನನಗೆ ಸಾಕಾಗಿ ನಾನೇ ಎಡಿಟಿಂಗ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ನಿಮಗೆ ಡಿ ಸಿರೀಸ್ ಅಂತ ಏನು ಹೊಸ ಕಾನ್ಸೆಪ್ಟ್ ಇದೆಯೋ ಅದರಲ್ಲಿ ನಿಮಗೆ ಸ್ಟೋರೀಸ್ಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ನನಗೆ ಗೊತ್ತು ನಿಮಗೆ ತುಂಬ ಕ್ವಶನ್ಸ್ ಇದೆ ಅಂತ. ನಿಮ್ದು ಏನೇ ಕ್ವಶನ್ಸ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದೆರಡು ಎಪಿಸೋಡ್ ಆದಮೇಲೆ ನಿಮ್ಮ ಕ್ವಶನ್ಸ್ಗಳು ಏನಿದೆಯೋ ಎಲ್ಲ ಕ್ವಶನ್ಸ್ಗಳಿಗೂ ಕೂಡ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಆಮೇಲೆ ಎಸ್ಪೆಷಲಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ದರ್ಶನ್ ಅವ್ರು ವಿಡಿಯೋ ಮಾಡ್ತಾ ಇಲ್ಲ, ನಮ್ಮ ಬಾಸ್ನ ನೀವು ಮರ್ತ್ಬಿಟ್ರಾ ನೀವು ಅದು ಇದು ಅಂತೆಲ್ಲ. ಚಾನ್ಸೇ ಇಲ್ಲ, ಹೇಗೆ ಮರೆಯೋಕ್ಕಾಗತ್ತೆ? 8,000 ವಿಡಿಯೋ ಮಾಡಿದ್ದೀನಿ ಅಂತಂದರೆ ಅದು ಸಾಮಾನ್ಯ ಅಲ್ವೇ ಅಲ್ಲ. ಅವ್ರು ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅಂತಂದರೆ ಅದೆಲ್ಲವನ್ನೂ ಕೂಡ ನಾನು ಡಾಕ್ಯುಮೆಂಟ್ ಮಾಡಿದ್ದೀನಿ. ಅದ್ರ ಮೇಲೆ ನಂಗೆ ತುಂಬ ಪ್ರೀತಿ ಇದೆ, ತುಂಬ ಗೌರವ ಇದೆ. ಅದು ಹಿಂದೆನೂ ಇತ್ತು, ಇವತ್ತು ಇದೆ, ಅದು ಯಾವಾಗಲೂ ಕೂಡ ಇದ್ದೇ ಇರುತ್ತೆ. Because ಇವಾಗ ದರ್ಶನ್ ಅವ್ರದ್ದು ಪರ್ಸ್ನಲ್ ಲೈಫ್ ನನಗೆ ಗೊತ್ತಿಲ್ಲ, ಮತ್ತು ಈ ಕೇಸ್ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಅದೆರಡನ್ನೂ ಪಕ್ಕಕ್ಕಿಟ್ಟು ದರ್ಶನ್ ಅವ್ರನ್ನ ನೋಡಿದಾಗ ಒಂದು ಮಾನವೀಯತೆ ಗುಣಗಳನ್ನು ಹೊಂದಿರುವಂತಹ ಒಂದು ಅದ್ಭುತ ನಟ. ಅವ್ರ ಮೇಲೆ ನನಗೆ ವಿಶೇಷವಾದಂತಹ ಗೌರವ ಇದೆ, ಕಾಳಜಿ ಇದೆ. ಅವ್ರು ಮಾಡಿರೋ ಕೆಲಸಗಳು ನಾನು ತುಂಬ ಡಾಕ್ಯುಮೆಂಟ್ ಮಾಡಿದ್ದೀನಿ. ಅವರೇ ಅಂತಲ್ಲ, ದರ್ಶನ್ ಅವರ ಅಭಿಮಾನಿಗಳು ಮಾಡಿರೋ ಕೆಲಸಗಳನ್ನು ಕೂಡ ನಾನು ಡಾಕ್ಯುಮೆಂಟ್ ಮಾಡಿದ್ದೀನಿ. ಅದು ನನ್ನ ಚಾನಲಲ್ಲಿ ಯಾವತ್ತೂ ಕೂಡ ಜೀವಂತವಾಗಿರತ್ತೆ. ನನಗೆ ಶಕ್ತಿ ಇತ್ತು ಅಂತ ಅಂದರೆ ಅವ್ರು ಮಾಡಿರೋ ಕೆಲಸಗಳೇನಿದೆಯೋ ನನ್ನ ಮೂಲಕ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅದನ್ನು ಜೀವಂತವಾಗಿರಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಯಾಕೆ ಅಂತಂದರೆ ಇವಾಗ ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ಕಹಿ ಘಟನೆಗಳು ನಡೆಯುತ್ತೆ. ಯಾವುದೋ ಒಂದು ಕಹಿ ಘಟನೆ ನಡೀತು ಅಂದ ತಕ್ಷಣ ಇಲ್ಲಿ ಮಾಡಿದಂತಹ ಸಾವಿರಾರು ಕೆಲಸಗಳು ಸುಳ್ಳಾಗಲ್ಲ, ಅಥವಾ ಸಾವಿರಾರು ಒಳ್ಳೆ ಕೆಲಸಗಳು ತಪ್ಪಾಗಲ್ಲ. ಅಂತಹ ಸಾವಿರಾರು ಒಳ್ಳೆ ಕೆಲಸಗಳು ಜೀವಂತವಾಗಿರ್ಬೇಕು. ಈಗ ಫಾರ್ ಎಕ್ಸಾಂಪಲ್ ದರ್ಶನ್ ಅವರ ಅಭಿಮಾನಿಗಳು ಅಂತ ಬಂದಾಗ ರೀಸೆಂಟಾಗಿ ತುಂಬ ಇಶ್ಯೂಸ್ ಆಯಿತು ಯಾವುದೋ ಒಂದು ಕಮೆಂಟ್ ವಿಚಾರಕ್ಕೆ. ಸೊ ಯಾರು ಕಮೆಂಟ್ ಮಾಡಿದ್ರು ಅದೇನೋ ಅದು ಸೆಕೆಂಡರಿ ಅದು. ಬಟ್ ಹಾಗಂದ್ ಮಾತ್ರಕ್ಕೆ ದರ್ಶನ್ ಅವರ ಅಭಿಮಾನಿಗಳು ಮಾಡಿದಂತಹ ಸಾವಿರಾರು ದಾನ ಧರ್ಮಗಳು, ಸಾಮಾಜಿಕ ಕೆಲಸಗಳು ಅದು ಯಾವುದೂ ಸುಳ್ಳಲ್ಲ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಸಾವಿರ ನೀವು ಒಳ್ಳೆ ಕೆಲಸ ಮಾಡಿ ಅದನ್ನ ಯಾರು ಅಪ್ರಿಷಿಯೇಟ್ ಮಾಡಲ್ಲ, ಅದನ್ನ ಯಾರು ಗೌರವಿಸಲ್ಲ. ಬಟ್ ಯಾವ್ದಾದ್ರು ಒಂದು ತಪ್ಪು ಕೆಲಸ ಮಾಡ್ಲಿ ಅಥವಾ ಮಾಡದೇ ಇರ್ಲಿ, ಜನಗಳು ಮಾಡಿರೋ ಸಾವಿರ ಕೆಲಸಗಳನ್ನು ಮರ್ತ್ಬಿಡ್ತಾರೆ, ಅದು ಒಂದನ್ನೇ ಎತ್ತಿ ಹೇಳ್ತಾರೆ, ಅದು ಒಂದನ್ನೇ ಜೀವಂತವಾಗಿರಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದು ಸಮಾಜದಲ್ಲಿ ಆಗ್ಬಾರ್ದು. ಅದು ದರ್ಶನ್ ಅವರು ಅಥವಾ ದರ್ಶನ್ ಅವರ ಅಭಿಮಾನಿಗಳು ಅಂತಲ್ಲ, ಯಾರದೇ ಜೀವನದಲ್ಲೂ ಆ ರೀತಿ ಆಗ್ಬಾರ್ದು. ಆಮೇಲೆ ಇನ್ನೊಂದು ವಿಷಯ, ಆ್ಯಕ್ಚುಲಿ ಯಾರೋ ಒಬ್ರು ಲಿಂಕ್ ಕಳ್ಸಿದ್ರು, ಅದರಲ್ಲಿ ಜಗದೀಶ್ ಅನ್ನೋರು ಒಂದು ವಿಚಾರನ ಹೇಳಿದ್ರು. ಅದನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ಪಾಪ ಅವ್ರಿಗೆ ಬಹುಶಃ ಗೊತ್ತಿಲ್ಲ ಅಂತ ಅನ್ಸುತ್ತೆ, ಅವ್ರಿಗೆ ಯಾರೋ ಏನೋ ಹೇಳಿರ್ತಾರೆ, ಪಾಪ ಅದನ್ನ ಅವ್ರು ಹೇಳಿರ್ತಾರೆ. ಬಟ್ ಸ್ಟಿಲ್ ಆದ್ರೂ ಕೂಡ ನಾನು ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಅನಿಸ್ತು. ಅದೇನು ಅಂತಂದ್ರೆ, ದರ್ಶನ್ ಅವರು ಪ್ರತಿ ತಿಂಗಳು ನನಗೆ 25 ಲಕ್ಷ ಕೊಡ್ತಾ ಇದ್ರು ಅನ್ನೋ ಒಂದು ಆರೋಪ ಮಾಡ್ತಾರೆ. ಅವರಿಗೆ ನನ್ನ ಬಗ್ಗೆ ಗೊತ್ತಿಲ್ಲ, ಯಾರೋ ಹೇಳಿರ್ತಾರೆ, ಅದನ್ನ ಕೇಳ್ಕೊಳ್ತಾರೆ, ಅದನ್ನ ಅವ್ರು ಹೇಳಿರ್ತಾರೆ. ನಾನು ಅವ್ರಿಗೆ ಏನೂ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಇದು ಸತ್ಯಕ್ಕೆ ದೂರವಾದಂತಹದ್ದು. ನನಗೆ ಫಸ್ಟ್ ಆಫ್ ಆಲ್ ದರ್ಶನ್ ಅವರು ಪರಿಚಯನೇ ಇಲ್ಲ, ಅಂದರೆ ಪರ್ಸನಲಿ ಪರಿಚಯ ಇಲ್ಲ. ಈಗ ನಿಮ್ಗಳಿಗೂ ದರ್ಶನ್ ಅವ್ರು ಹೇಗೆ ಗೊತ್ತೋ ಹಾಗೆ ನನಗೂ ಗೊತ್ತು ಹೊರತು ಪರ್ಸ್ನಲಿ ನಮಗೆ ಮಾತಾಡೋದಾಗ್ಲಿ ಅಥವಾ ಅವ್ರನ್ನ ಮೀಟ್ ಮಾಡೋದಾಗ್ಲಿ ಅಥವಾ ಇಂಟರಾಕ್ಷನ್ ಆಗೋದಾಗ್ಲಿ ಆ ಥರ ಯಾವತ್ತೂ ಇಲ್ಲ. ಒಂದು ಸೆಕೆಂಡು, ನಾನು ಅವ್ರ ಹತ್ರ 1 ರೂಪಾಯಿ ಕೂಡ ತಗೊಂಡಿಲ್ಲ. ಮತ್ತು ನನಗೆ ಅವರಿಂದ ಹಣದ ಎಕ್ಸ್ಪೆಕ್ಟೇಷನ್ ಇಲ್ಲ, ನನಗೇನೂ ಬೇಕಾಗಿಲ್ಲ. ಏನಾದರೂ ಬೇಕು ಅನ್ನೋದಾಗಿದ್ರೆ 8 ವರ್ಷಗಳ ಕಾಲ ಯಾರು ಸುಮ್ಮನೆ ಸ್ಟೋರಿ ಮಾಡ್ಕೊಂಡು ಬಂದು ಆಮೇಲೆ ಕೇಳೋಣ ಅಂತ ವೆಯ್ಟ್ ಮಾಡಲ್ಲ. ಯಾರಿಗಾದ್ರೂ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಅಂತ ಅಂದರೆ ಇಮಿಡಿಯೇಟಾಗಿ ಕೇಳ್ತಾರೆ, ಅಥವಾ ಒಂದು ತಿಂಗಳಾದ್ಮೇಲೆ ಕೇಳ್ತಾರೆ, ಒಂದು ವರ್ಷ ಆದ್ಮೇಲೆ ಕೇಳ್ತಾರೆ. ಇಷ್ಟು 8 ವರ್ಷ ಆದರೂ ಕೂಡ ನಾನು ಯಾವತ್ತೂ ಅವ್ರ ಹತ್ರ ಹೋಗ್ಬಿಟ್ಟು ನನಗೆ ಈ ಥರ ಕೆಲಸ ಬೇಕು ಅಥವಾ ನನಗೆ ದುಡ್ಡು ಬೇಕು ನಾನು ಏನೂ ಕೇಳಿಲ್ಲ, ಅಥವಾ ಅವರು ನನ್ನ ಹತ್ರ ಬಂದ್ಬಿಟ್ಟು ನನಗೆ ಅದು ಬೇಕು ಇದು ಬೇಕು ಅಂತ ಏನೂ ಕೇಳಿಲ್ಲ. ನಾನು ಯಾಕೆ ದರ್ಶನ್ ಅವ್ರ ಹತ್ರ ದುಡ್ಡು ತಗೋಬೇಕು ಹೇಳಿ? ಫಸ್ಟ್ ಆಫ್ ಆಲ್ ನಮ್ಮ ತಂದೆ ನನಗೆ ತುಂಬ ಚೆನ್ನಾಗಿ ಓದಿಸಿದ್ದಾರೆ, ನಾನು ತುಂಬ ಚೆನ್ನಾಗಿ ನನ್ನನ್ನು ಸಾಕಿದ್ದಾರೆ, ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಅದ್ರ ಜೊತೆಗೆ ಭಗವಂತ ನನಗೆ 2 ಕೈ 2 ಕಾಲು 2 ಕಣ್ಣು ಕೊಟ್ಟಿದ್ದಾರೆ. ಬೇರೆಯವ್ರಿಗೆ ಒಂದಷ್ಟು ಜನಕ್ಕೆ ಸಹಾಯ ಮಾಡೋಕ್ಕಾಗ ಅಷ್ಟು ಕೂಡ ಭಗವಂತ ನನಗೆ ಆಶೀರ್ವಾದ ಮಾಡಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ನನಗೆ ದರ್ಶನ್ ಅವ್ರ ಹತ್ರ ಆಗಲಿ ಇನ್ನೊಬ್ರ ಹತ್ರ ಆಗಲಿ ಕೈ ಚಾಚುವಂತಹ ಒಂದು ನನಗೆ ಪರಿಸ್ಥಿತಿ ಬಂದಿಲ್ಲ, ಮತ್ತೆ ನನಗೆ ಅದು ಬರೋದೂ ಇಲ್ಲ, ನನಗೆ ಅದ್ರ ಅವಶ್ಯಕತೆನೂ ಇಲ್ಲ ಆಯ್ತಾ. Because ನಾನು ಕಷ್ಟಪಟ್ಟು ದುಡಿತೀನಿ. ದರ್ಶನ್ ಅವರಲ್ಲಿದ್ದಂಥ ಒಂದು ಸಾಮಾಜಿಕ ಕಳಕಳಿ, ಮಾನವೀಯ ಗುಣಗಳು, ಅವ್ರು ಮಾಡ್ತಾ ಇದ್ದಂತಹ ಸೇವಾ ಕಾರ್ಯಗಳು, ದರ್ಶನ್ ಅವ್ರ ಅಭಿಮಾನಿಗಳು ಮಾಡ್ತಾ ಇದ್ದಂತಹ ಸೇವಾ ಕಾರ್ಯಗಳು, ಮತ್ತೆ ಇತರೆ ಅಭಿಮಾನಿಗಳು ಮಾಡ್ತಾ ಇದ್ದಂತಹ ಸಮಾಜ ಸೇವೆಗಳ ಕೆಲಸಗಳು, ಇದೆಲ್ಲವೂ ನನಗೆ ಹೃದಯಕ್ಕೆ ಹತ್ರವಾದಂತಹ ಕೆಲಸಗಳು. ಹಾಗಾಗಿ ನಾನು ಆ ವಿಡಿಯೋಗಳನ್ನ ಸ್ವಯಂ ಇಂಟ್ರೆಸ್ಟ್, ಆಸಕ್ತಿಯಿಂದ ನಾನು ವಿಡಿಯೋಗಳನ್ನ ಮಾಡಿ ಆಗ್ತಾ ಇದೆ. ಎಂಥವ್ರಿಗೆ ನೋಡಿದವ್ರಿಗೂ ಅನ್ಸ್ಬೋದು, ಓ ಇರ್ಬೋದೇನೋ, ಅವ್ರು ಕೊಡ್ತಿದ್ರೇನೋ ಅದಕ್ಕೆ ಮಾಡ್ತಿದ್ರು ಅಂತ. ಬಟ್ ಅದೆಲ್ಲವೂ ಶುದ್ಧ ಸುಳ್ಳು ಆಯ್ತಾ. ಬಹುಶಃ ಇದಕ್ಕಾಗೆ ದರ್ಶನ್ ಅವರು ನಾನು ಮಾಡ್ತಾ ಇದ್ದಿದ್ದ ವಿಡಿಯೋಸ್ನ ನೋಡಿ ಗುರುತಿಸಿ ಒಂದು ಇಂಟರ್ವ್ಯೂನ ಅವರು ಕೊಟ್ಟರು. ಆಮೇಲೆ ದರ್ಶನ್ ಅವರ ಫ್ಯಾನ್ ಪೇಜ್ಗಳು ಎಲ್ಲವನ್ನೂ ನಾನೇ ಮೇಂಟೈನ್ ಮಾಡ್ತಿರೋದು ಅಂತ ಹೇಳ್ತಾರೆ. ಅದು ಕೂಡ ಸತ್ಯಕ್ಕೆ ದೂರವಾದಂತಹದ್ದು. Because ನನ್ನ ಹತ್ರ ಇರೋ ರಜಿನಿ ಎಕ್ಸ್ಪ್ರೆಸ್ ಚಾನಲ್ಗೆ ಒಂದು 10 ತಿಂಗಳಾಯಿತು, ನನಗೆ ಸ್ಟೋರಿ ಮಾಡಿ ಹಾಕೋಕ್ಕಾಗಿಲ್ಲ, ಒಂದನ್ನೇ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಇನ್ನು ದರ್ಶನ್ ಅವ್ರ ಫ್ಯಾನ್ಸ್ಗಳದ್ದು ಸಾವಿರಾರು ಪೇಜ್ಗಳಿದೆ, ಅದನ್ನು ಮೇಂಟೈನ್ ಮಾಡೋದು ಅನ್ನೋದನ್ನ ನನ್ನ ಮೆಂಟಲಿನೂ ಕೂಡ ಕಲ್ಪನೆನೂ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅದು. ಸೊ ಇದಂತೂ ಸತ್ಯಕ್ಕೆ ದೂರವಾದಂಥದ್ದು. ದೀಪಾವಳಿ ಹಬ್ಬದ ದಿನದಿಂದ ಡಿ ಸಿರೀಸ್ ಅನ್ನೋ ಹೊಸ ಕಾನ್ಸೆಪ್ಟು ಹೊರಗೆ ಬರ್ತಾ ಇದೆ. ಇದರಿಂದ ಒಂದಷ್ಟು ಜನರ ಜೀವನದಲ್ಲಿ ಒಂದಷ್ಟು ನಗುಮುಖನ ತರಿಸ್ಬೋದು, ಒಂದಷ್ಟು ಬೆಳಕನ್ನು ತರಿಸ್ಬೋದು. ಅಷ್ಟಂತೂ ನಾನು ಹೇಳ್ತೀನಿ. ಏನಿರ್ಬೋದು ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಇಷ್ಟೊತ್ತವರೆಗೂ ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನಿಂದ ನಿಮ್ಗೇನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ, because ಎಲ್ಲರ ಜೀವನದಲ್ಲೂ ಕೂಡ ಅಪ್ಸು ಡೌನು ಅಂತ ಇರುತ್ತೆ, ದುಃಖ ಇರುತ್ತೆ, ನೋವು ಇರುತ್ತೆ, ಅವ್ರದ್ದೇ ಆದಂತಹ ಕಷ್ಟಗಳಿರುತ್ತೆ. ಸೊ ಎಲ್ಲ ಕಷ್ಟಗಳನ್ನ, ಎಲ್ಲ ನೋವುಗಳನ್ನ ನಾವು ಪಬ್ಲಿಕಲ್ಲಿ ಬಂದು ಹೇಳೋ ಅವಶ್ಯಕತೆ ಇಲ್ಲ, ಹೇಳೋ ನೆಸೆಸಿಟಿನೂ ಕೂಡ ಇಲ್ಲ ಆಯಿತಾ. ಎನಿವೇ, ಧನ್ಯವಾದಗಳು.